ಸಿಂಧೂರ ಲಕ್ಷ್ಮಣ ಈ ಹಿಂದಿನ ರೂಮ್ ಒಳಗೆ ಇರ್ತಿದ್ವು, ಈ ಗವಿ ಒಳಗಡೆ.
ಇಲ್ಲಿ ಇರ್ತಿದ್ರು. ಇಲ್ಲಿ ಇಲ್ಲಿ ಅದಾವ.
ಅದು ಮೇ ಬಿ ಶಾಸನಗಳಿದಾವ್ರಿ.
ಇಲ್ಲಿ ಇಲ್ಲಿ ಇನ್ನೊಂದು ಐತೆ, ಅಂಡರ್ ಅಂಡರ್ ಗ್ರೌಂಡ್ ಐತಿ. ಇಲ್ಲಿ
ಈ ಪಾಟಿ ಕಟ್ಟ್ಯಾರ ಇದು. ಈ ಒಂದು ಒಳಗಡೆ ರಹಸ್ಯವಾಗಿ ಕಟ್ಟ್ಯಾರದು. ಇಲ್ಲಿ ಆಂಜನೇಯ ಇದೆ, ಇದು ಒಳಗ.
ಈಗ ಕಿತ್ತು.
ಹ್ಮ್ ಹ್ಮ್ ಆ ವೀರಪ್ಪ.
ಎರಡು
ಓಹೋ ಹೋ ಹೋ,
ಕಟ್ಟಂಜಿರೋದು ಹಾಕಿಲ್ರಲ್ಲ ಇದಕ್ಕೆ ಹುಡುಗ ಬಿದ್ರದು ಕಟ್ಟಂಜಿರೋದು ಹಾಕಿಲ್ಲ.
ಹಾಕಿಲ್ರಿ, ಹಾಕಿಲ್ ನೋಡ್ರಿ.
ಏನು ಏನು ಭಯಂಕರ ಐತದು ಬಾವಿ.
ಇವೆಲ್ಲ ಒಳಗಡೆ ಇದು ಅದಾವ್ರಿ ಇಲ್ಲಿ ಹೋಗ್ಲಿಕ್ಕೆ.
ಹ್ಞೂ, ಇದೆಲ್ಲ ದಾರಿ ಐತೇನ್ರಿ?
ಇದು ದಾರಿ ಅದಾವ.
ಕ್ಲೋಸ್ ಮಾಡ್ಯಾರ ಅನ್ಸುತ್ತೆ. ನೀವು ಹೋಗ್ಬೋದು ಇಲ್ಲಿಗೆ? ಇಲ್ಲ.
ಹೋಗ್ಬೋದ್ರಿ.
ಹ್ಞೂ ಹ್ಞೂ
ಯಾವ್ದ್ರಿ?
ಗುಡ್ಡಪ್. ಹಾಂ ಹಾಂ, ಇಲ್ಲೇ ಶೂಟ್ ಆಗಿದ್ದು ಅನುಪ್ರಭಾಕರ್ ಪಿಕ್ಚರ್, ಗುಡ್ ಗುಡ್ಡಾಪುರ ದಾನಮ್ಮ.
ಗುಡ್ಡಾಪುರ.
ಹ್ಞೂ ಏ ಮನಗಂಡ ಐತ್ರಿ ಇದು.
ಹಾ ಹಾ.
ಯಾವಾಗ ಕಟ್ಟಿಸಿದ್ದು?
ಭಾಳ ವರ್ಷದ ಐತ್ರಿ ಇದು. ಇದು ಅಲ್ಲಿ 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 ಅದಾವು, ಉರ್ದು ಅದಾವ, ನಮ್ಗೆ ಏನು ಓದಕ್ಕೆ ಬರಂಗಿಲ್ಲ.
ಅದು ಮೇ ಬಿ ಶಾಸನಗಳಿದಾವ್ರಿ.
ಹ್ಞೂ ರೀ.
ಗೌರ್ಮೆಂಟ್ ವ್ಯವಸ್ಥೆ
ಇದು ಇಲ್ರಿ ಸಾಚಾರ್.
ಹೌದಲ್ರಿ. ಬಿದ್ರ ಭಾಳ ಹಾಳಾಗ್ಯಾವಪ್ಪ.
ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಇನ್ನೊಂದು ಐತೆ, ಅಂಡರ್ ಅಂಡರ್ ಗ್ರೌಂಡ್ ಐತಿ.
ಇಲ್ವೇ?
ಇಲ್ಲಿ ಹೋದ್ರೆ ಅಲ್ಲಿ ಬರ್ತೀರಿ ನೀವು.
ಹಾಂ,
ಇಲ್ಲಿ ಹೋದ್ರೆ ಅಲ್ಲಿ ಬರ್ತೀರಿ.
ಕೆಳಗೆ ಬರಲಿಲ್ಲ.
ಎಲ್ಲಿ ಹೋದ್ರು?
ಇಲ್ಲಿ ಹೋದ್ರೆ ಅಲ್ಲಿ ಬರ್ತೀರಿ.
ಈ ಜಾಗ ಇಲ್ರಲ್ಲ, ಇಲ್ಲ ಐತ್ರಿ.
ಏಯ್ ಹಿಂಗೈತ್ರಿ.
ಹ್ಞೂ
ಅವು ಕಲ್ಲಿನ ಹುಳ ಅದಾವ್ರಿ ಸ್ವಲ್ಪ ಮೇಲೆ.
ಹ್ಞೂ
ಬಟ್ಟೆ ಬದಲಾಸಕ ರಾಣಿಯರು.
ಹಾಂ ಹಾಂ ಹಾಂ. ಸೊ ಈ ಕಡೆ ಪಾಸ್ ಆದ್ರೆ ಆ ಕಡೆ ಹೋಗ್ತೀವಿ.
ಈ ಕಡೆ ಹೋದ್ರೆ ಅಲ್ಲಿ ಹೋಗ್ತೀರಿ.
ಹ್ಮ್. ಲೈಟ್ ಹುಷಾರ ಇಲ್ಲಿ.
ಏನ್ ಈ ಪಾಟಿ ಕಟ್ಟ್ಯಾರ ಇದು?
ಹ್ಮ್, ಹಳಿ ಹಂಗ.
ಇಲ್ಲಿ ಹೋದ್ರೆ ಮತ್ತೆ ಕೆಳಗೆ
ಇದು ಏನ್ರಿ, ಏನ್ ಬಾವಿ ಇದು, ಏನಂತ ಇದು?
ಇದಕ್ಕೆ
ಯಾರ ರಾಜ, ಏನು, ಎದಕ್ಕೆ ಕಟ್ಟಿದ್ರು?
ಇದು
ಕಾಣತಾನೆ.
ಹ್ಮ್
ಸಂಪೂರ್ಣ ಮಾಹಿತಿ ಇಲ್ಲಿ
ಇದೇನಂತ ಇಷ್ಟೊಂದು ಚೆನ್ನಾಗಿ ಕಟ್ಟಿದ ಮ್ಯಾಗ ಇಲ್ಲಿ ಯಾರೋ ಒಬ್ಬ ರಾಜ ಇದ್ದೇ ಇರ್ತಾನ.
ಹ್ಮ್.
ಸುಮ್ಮನೆ ಅಂತ ಕಟ್ಟಿರಲ್ಲ, ಇಷ್ಟೊಂದು ಡಿಸೈನ್ ಮಾಡಿ ಕಟ್ಟಿ.
ರಾಣಿ ಜಳಕ ಮಾಡ್ಬೇಕವ್ರ, ರಾಜ ಬೇಕಲ್ಲ.
ಶಾಸನ ಅದಾವ್ರಿ.
ಹ್ಮ್ ಯಾಕಂದ್ರೆ ಇಷ್ಟು ನೀಟಾಗಿ ಇಷ್ಟು ಇಷ್ಟು ಈ ಒಂದು ಒಳಗಡೆ ರಹಸ್ಯವಾಗಿ ಕಟ್ಟ್ಯಾರದು.
ಹಾಂ. ದೇಸಾಯಿ ಮನೆತನ ಅದಾವ್ರು ಅಂತ ಹೇಳ್ತಾರೆ.
ದೇಸಾಯಿ ಅಂತನ್ರಿ.
ಹ್ಞೂ.
ಏನು ಇಲ್ಲಿ ನಾವು ಮೇಲಿದ್ವಿ, ಕೆಳಗೆ ಬಂದ್ವಿ ಇವಾಗ.
ಇದು ಪಾಳೆಗಾರ ಕಟ್ಟ್ಯಾರ. ಇದು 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 ಇಷ್ಟೇ ರೀ.
ಹಾಂ ಹಾಂ ಇಲ್ಲಿ ಆಂಜನೇಯ ಇದ್ದಾನೆ.
ಇದು ಇಷ್ಟೇ ಅದು. ಆಂಜನೇಯ ಐತಿ ಅಲ್ಲಿ. ನಿಧಿಗಳ್ರಲ್ಲಿ ಒಳಗೆ ಈಗ ಇದೇನು ಇಷ್ಟು ಕಾಣ್ತಲ್ಲ, ಅಲ್ಲಿ ಅದ್ರ ಹಿಂದೊಂದು ದೇವಸ್ಥಾನ ಐತಿ ಒಳಗೆ,
ಹಾಂ
ಕಿಟಕಿಯಾಗ ಕಾಣ್ತಾರೇನೋ,
ಓ ಹೋ ಹೋ
ಒಳಗೆ ಹಾಂ
ಕಿಟಕಿಯಾಗ ಕಿಟಕಿಯಾಗ ರೈಟ್.
ಹಾಂ ಇರಿ ಇರಿ ಹೇಳು.
ಕಿಟಕಿಯಾಗ ಒಳಗೊಂದು ದೇವಸ್ಥಾನ ಐತಿ.
ಹ್ಞೂ
ಅದೆಲ್ಲ ಈಶ್ವರಲಿಂಗ ಬಸವಣ್ಣ ನಿಧಿಗಳ್ರ ಕಿತ್ತು ಹೋದಾರ ಅಲ್ಲಿ.
ಅಲ್ಲಿ ರೀ ಇದು ಒಳಗ.
ಅದ್ರ ಒಳಗೊಂದು ಒಂದು ಗುಡಿನ ಐತಿ, ಟೆಂಪಲ್ ಐತಿ ಅಲ್ಲಿ ಒಳಗೆ.
ಇದೇನು ರೀ ಇದು ನಾವು ನೋಡಿಲ್ಲ ಬೀಳಿಗ್ಯಾಗ.
ಭಾಳ ಮತ್ತು ಇದು ಹಾಳು ಬಿದ್ದ.
ನಾವು ಮೇಲಿದ್ವಿ ಅಲ್ಲ, ಮೇಲಿದ್ವಿ.
ಇಲ್ಲಿ ಐತಿ, ಇಲ್ಲಿ ತೆಳಗ್ ಬರಾಕ ಇಲ್ಲಿ ಒಂದು ಮನಿ ಐತಿ.
ಇವಾಗ ಇಲ್ಲಿ ಕೆಳಗೆ ಇಲ್ಲೊಂದು ಮನೆ ಇದೆ.
ಆರೆತ್ತಿನ ಬಾವಿ, ಆರು ಎತ್ತರದ ಬಾವಿ ಅಂತಾರೆ ಇದಕ್ಕೆ.
ಹಾಂ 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 ಹಾಂ
ಹೋಗಿ ಬರ್ತೀರಿ?
ಪಾಪ
ಹೋಗಿ ಬರ್ರಿ.
ನೀರು ಬಳಸಿ ಚಲೋ ಬರ್ತದೆ.
ಹಂಗೆ
ನೀರು ಬಡಿಸಿದ್ರೆ ಚೆನ್ನಾಗಿ ನೋಡಿ, ಏನು ಮನೆಗೆ ಮಾಡ್ಯಾರ.
ರೇಲ್ವೆ ಬೆಳೆ.
ಹ್ಮ್ ಆರು ಎತ್ತಿನ ಬಾವಿ ಅಂತಿದು ನೋಡಿ, ಇಲ್ಲೇ ಜಾಗ ಇದೆ, ಹಿಂಗೆ ಒಳಗೆ ಹೋದ್ರೆ ಬಾವಿಗೆ ಹೋಗ್ತೀವಿ.
ನೋಡಿ ಬಾಯಿ.
ಇದು ಬೀಳಿಗೆಲೆ ಇದೆ. ಗುಡ್ಡಾಪುರ ದಾನಮ್ಮ ಮೂವಿ ಇಲ್ಲೇ ಶೂಟ್ ಆಗಿದಂತೆ. ಸೊ ಇದು ಯಾರಿಗೆ ಸಂಬಂಧಪಟ್ಟಿದ್ದು ಏನು ಇದಿಲ್ಲ.
ಎಲ್ಲ ಬರ್ದಲ್ಲ ಐತಲ್ಲ ಇವ ಅದ್ರ ಬಟ್ ಉರ್ದು ಐತಿ.
ಉರ್ದು ಐತಿ ನನಗೆ. ಆದಿಶಾಹಿ ಆದಿಶಾಹಿ ಕಾಲದ ಇರ್ಬೇಕು ಅನಿಸ್ತೈತಿ.
ಓ ಇದು ಉರ್ದು ಒಳಗೈತಿ. ಶಾಸನ ಇದೆ, ಸರಿಯಾಗಿ ಕಾಣಲ್ಲ ಉರ್ದು,
ಪಾಟೀಲ್ ಹಾಕ್ಯಾರ.
ಬಟ್ ಅದು ಹಿಂದಿ ಒಳಗಿದೆ.
ಏ ಭಾಳ ಹೊಲಸು ಹಿಡ್ಸ್ಯಾರಪ್ಪ ಇಲ್ಲಿ. ಏನು ಏ ಹಿಮಾಲ ತಿಳಿದು ಸೇರಿ ಕುಡಿದು.
ಬೇರೆ ಇದು ವಿಮಲ
ಏನು ಭಯಂಕರ ಗಲೀಜು ಮಾಡ್ಯಾರ ಇಲ್ಲಿ, ನೀಟಾಗಿ ಇಟ್ಕೋಬೇಕಿಂತವು.
ಯಾರು ಯಾರು ಇಟ್ಕೊಳ್ಳೋದು? ಹಿಂದಿ ಐತೆ. ಯಾರು
ಸೊ ಸಿಂಧೂರ ಲಕ್ಷ್ಮಣ ಈ ಹಿಂದಿನ ರೂಮ್ ಒಳಗೆ
ಇಲ್ಲಿ ಇರ್ತಿದ್ರು?
ಇಲ್ಲಿ ಇಲ್ಲಿ ಅದ ಕೆಲವೊಂದು
ಇರ್ತಿದ್ವು, ಈ ಗವಿ ಒಳಗಡೆ. ಹಾಂ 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 ಸೊ ಇದು ಹಿಂದೆ ಒಳಗೆ ರೂಮ್ ಐತೆ.
ಒಳಗೈತಿ, ಆದ್ರೆ ಹೋಗೋದು ಬೇಡ್ರಿ ಪೊಲೀಸರು.
ಹ್ಞೂ ಗಲೀಜಾಗಿದೆ ಎಲ್ಲ.
ನೀವು ಹೇಳ್ರಿ, ಐತಿ ಹೇಳ್ರಿ, ಇಂತಲ್ಲಿ ಇರ್ತಿದ್ರು ಅಂತ ಹೇಳ್ರಿ.
ಹ್ಞೂ.
ನಾವು ಇಲ್ಲೊಂದು ಬೈಕ್ ತೊಗೊಂಡು ಹೇಳ್ಕೊಂಡ್ಬಿಡ್ರಿ. ಈ ಬಾಯಾಗ ಇರ್ತಿದ್ರು.